ಹಾಯ್, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಂಜನೇಯ ಸ್ವಾಮಿನ ದ್ವೇಷ ಮಾಡೋ ಊರು. ಹನುಮಂತನ ಹೆಸರು ಕೇಳುತ್ತಿದ್ದ ಹಾಗೆ ಊರಿಂದ ಹೊರ ಹಾಕುವ ಊರು ಇದೆ ಎಂದು ಹೇಳಿದರೆ ನಂಬುವಿರಾ? ಹೌದು, ಖಂಡಿತವಾಗಿಯೂ ಇದೆ. ಅದೇ ಮಹಾರಾಷ್ಟ್ರದ ದೈತ್ಯಾನಂದ ಊರು. ಇದು ನಮ್ಮ ಭಾರತದ ಮಹಾರಾಷ್ಟ್ರದಲ್ಲಿದೆ. ಆ ಊರಿನಲ್ಲಿ ಒಂದೇ ಒಂದು ಆಂಜನೇಯನ ವಿಗ್ರಹಗಳಿಲ್ಲ, ಗುಡಿಗಳು ಸಹ ಇಲ್ಲ. ಆಂಜನೇಯನ ಹೆಸರು ಕೇಳಿದರೆ ಆ ಊರಿನ ಜನ ಹೊಡೆದು ಕಳಿಸುತ್ತಾರೆ. ಅಲ್ಲಿ ಆಂಜನೇಯನ ಹೆಸರಿನ ಮಾರುತಿ ಕಾರ್ ಕೂಡ ಪ್ರವೇಶವಿಲ್ಲ. ಹೀಗೆ ಆಂಜನೇಯನನ್ನು ದ್ವೇಷ ಮಾಡಲು ಕಾರಣವೆಂದರೆ, ಬಹಳ ವರ್ಷಗಳ ಹಿಂದೆ ಆ ಪಾತ್ರದಲ್ಲಿ ನಿಂಬ ದೈತ್ಯನೆಂಬ ಒಬ್ಬ ರಾಕ್ಷಸ ವಾಸ ಮಾಡುತ್ತಿದ್ದ. ಆ ರಾಕ್ಷಸನು ಎಲ್ಲರ ಕಾಪಾಡುತ್ತಾ, ಎಲ್ಲರನ್ನೂ ರಕ್ಷಿಸುತ್ತಾ ಆ ಊರಿನಲ್ಲೇ ನೆಲೆಸಿ ನೆಲೆಯಾಗಿದ್ದನು. ಆದ್ದರಿಂದ ಒಂದು ದಿನ ಹನುಮಂತನು ಆ ಊರಿಗೆ ಪ್ರವಾಸಕ್ಕೆ ಅಂತ ಬಂದಾಗ, ಹೀಗೆ ಭೂಮಿ ಸಂಚಾರ ಸಮಯ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹೀಗೆ.